Hi guys, welcome back to Kusuma Pradeep YouTube channel. ಇವತ್ತಿನ ಬ್ಲಾಗ್ ಏನಂದರೆ, ಅಪ್ಪ ಬೆಳಗ್ಗೆ ಬೇಗ ಎದ್ದು ಹಸುನೆಲ್ಲ ಹೊರಗಡೆ ಕಟಾಕಿ ಹಾಲು ಹಾಕ್ಬಿಟ್ಟು ಬಂದು, ನಿನ್ನೆ ಸಂಜೆ ಯಾರೋ ಟ್ಯಾಕ್ಟ್ರು ಲೋಡ್ಗಳಿದ್ರು ಹೋಗ್ತಿದ್ರು. ಅವ್ರಿಗೂ ಹೆಲ್ಪ್ ಆಗಲಿ, ನನಗೆ ರಜೆ ಇತ್ತಲ್ಲ ಸ್ಕೂಲು ಅಂದ್ಬಿಟ್ಟು ಅಪ್ಪ ನಾನು ಹಸು ಮೇಯ್ಸೋಕೆ ಹೋಗ್ತೀನಿ ಬಿಟ್ಕೊಡಿ ಅಂತಂದೆ. ಅವ್ರು ಆಯಿತು ಬಾ ಅಂದ್ಬಿಟ್ಟು ಹೋಗ್ತಿರು. ಅಂದವೇ ಅಲ್ಲೇ ಹೋಯ್ತಾ ನಮ್ಮ ಹಿತ್ಲಿಂದೆ ಹಸು ಇದೆ, ಅಲ್ಲಿ ಹೋಗಿ ಹಸುನ ನಾನು ಬಿಡಿಸ್ಕೊಂಡು ಹೋಯ್ತೀನಿ. ಅಪ್ಪನ ಡೈಲಿ ರೋಟೀನೇ ಈ ಥರ ಇರುತ್ತೆ. ಬೆಳಗ್ಗೆ 5:30ಗೆ ಎದ್ದು ಹಸುನ ಹೊರಗಡೆ ಕಟ್ಟಾಕಿ, ತೊಪ್ಪೆನೆಲ್ಲ ಎತ್ತಾಕಿ, ಹಸು ಹಾಲು ಕರ್ದು ಹಾಲನ್ನ ಡೈರಿಗೆ ಹಾಕ್ಬಿಟ್ಟು ಈ ಥರ ಟ್ಯಾಕ್ಟ್ರ್ ಲೋಡಿದ್ರೆ ಹೋಯ್ತಾರೆ, ಇಲ್ದಿರೆ ಗದ್ದೆ ಕಡೆ ಹೋಗ್ತಾರೆ. ಹಂಗೆ ಹೋಗ್ತಾ ನಮ್ಮ ಆಂಟಿ ಮಗನೂ ಕೂಡ ನಾನು ಬರ್ತೀನಿ ಅಂತಂದ. ಅದಕ್ಕೆ ಅವನ್ನೂ ಕರ್ಕೊಂಡು ಜೊತೆಗೆ, ಅವ್ರಿಗೂ ಗೊತ್ತಾಗಲಿ ಸಿಟಿಲಿದ್ದು ಹಳ್ಳಿ ಲೈಫ್ ಹೆಂಗೆ ಅಂತ ಗೊತ್ತಿರಲ್ಲ, ಅವ್ರಿಗೂ ಗೊತ್ತಾಗಲಿ ಅಂತ ಕರ್ಕೊಂಡು ಹೋಗ್ತಿದ್ವಿ ಜೊತೆಗೆ. ಅವನ್ನೂ ಕರ್ಕೊಂಡು ಹೋಗ್ತಾ ಅವನಿಗೆ ಜಾಸ್ತಿ ಬಿಸಿಲು ತಡೆಯೋಕ್ಕಾಗಲಿಲ್ಲ, ಅರ್ಧದಲ್ಲಿ ಅವನು ಮನೆಗೆ ಬಂದ್ಬಿಟ್ಟ. ನಾನು 3 ಗಂಟೆ ಗಂಟ ಹಸು ಮೇಯಿಸ್ಬಿಟ್ಟು ಅಪ್ಪ ಬಂದರು. ಆಮೇಲೆ ಅವ್ರ ಜೊತೆಗೆ ಬಂದೆ, ಹಸು ಅಲ್ಲೇ ಕಟ್ಟಾಕ್ಬಿಟ್ಟು. ರಜೆ ಇರೋದ್ರಿಂದ ಅಪ್ಪಂಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಕೆಲವರು ರೈತರ ಮಕ್ಕಳು ಅಂತ ಹೇಳ್ಕೊಳಕ್ಕೆ ನಾಚಿಕೆ ಪಡ್ತಾರೆ, ಆದರೆ ನಾ ಯಾವ ನಾಚಿಕೆನೂ ಪಡಲ್ಲ. ನಾನೊಬ್ಬ ರೈತನ ಮಗ ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾವ ಗೌರ್ಮೆಂಟ್ಲಿ ಕೆಲಸ ಮಾಡೋರ ಮಕ್ಕಳು ಯಾವ ಥರ ಇರ್ತಾರೆ, ಅದಕ್ಕಿಂತ ಹೆಚ್ಚಾಗಿ ನಮ್ಮಪ್ಪ ನನ್ನ ನೋಡ್ಕೋತಾರೆ. ಗೌರ್ಮೆಂಟ್ ಕೆಲಸದಲ್ಲಿರೋ ಮಕ್ಕಳು ಎಷ್ಟು ಸೋಕಿ ಮಾಡ್ತಾರೆ, ಅದಕ್ಕಿಂತ ಡಬಲ್ ಪಟ್ಟು ನನ್ನ ಸೋಕಿ ಮಾಡಿಸ್ತಾರೆ. ಈಗ ಇಲ್ಲಿ ಏನಕ್ಕೆ ನಿಲ್ಸಿದ್ವಿ ಅಂದರೆ, ಅಪ್ಪ ಗದ್ದೆ ಗಂಟ ಹಸು ಬಿಟ್ಕೊಡ್ತಾರೆ, ಅದಕ್ಕೆ. ಈಗ ಹಂಗೆ ಹೋಗ್ತಾ ಅಲ್ಲಿ ಕೌಲಿಲಿ ಹಸುಗೆ ನೀರು ಕುಡಿಸ್ಬಿಟ್ಟು ಈಜೋಡಿಸ್ಕೊಂಡು ಹೋಗ್ತೀವಿ. ಪುನಃ ಬರ್ತಾ ಅದೇ ಪ್ರೊಸೀಜರ್ಲಿ ಈಜೋಡಿಸ್ಬಿಟ್ಟು ನೀರು ಕುಡಿಸ್ಬಿಟ್ಟು ಕರ್ಕೊಬರ್ತೀವಿ. ಹಾಗೆ ಮಾಡೋದ್ರಿಂದ ಏನು ಲಾಭ ಅಂದರೆ, ಹಾಲು ಹಾಕಕ್ಕೆ ಡೈರಿಗೆ ಹೋದಾಗ ಫ್ಯಾಟ್ ಕಮ್ಮಿ ಇದೆ, ಫ್ಯಾಟ್ ಕಮ್ಮಿ ಇದೆ ಅಂತಂತಾರೆ. ಮತ್ತು ಡಿಗ್ರಿನೂ ಕಮ್ಮಿ ಆಗುತ್ತೆ ಫ್ಯಾಟ್ ಕಮ್ಮಿ ಆದರೆ. ಅದಕ್ಕೆ ಹಸುಗೂ ಈಗ ಜಾಸ್ತಿ ಸೆಕೆಗಾಲ ಅಲ್ವಾ, ಅದಕ್ಕೆ ತಂಪು ಮಾಡಿದ್ರೆ ಫ್ಯಾಟು ಮತ್ತು ಡಿಗ್ರಿ ಎರಡೂ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ. ಡಿಗ್ರಿ ಜಾಸ್ತಿ ಬಂದಾಗ ಫ್ಯಾಟು ಬ್ಯಾಲೆನ್ಸ್ ಆಗುತ್ತೆ. ಈಗ ಅಪ್ಪ ಹಸು ಬಿಟ್ಟು ಕೊಟ್ಬಿಟ್ಟು ಗದ್ದೆಗೆ ಅವರು ಬಾಡಿಗೆಗೆ ಹೋಗ್ತಾರೆ ಟ್ರಿಪ್ಗೆ.
ಏನಕ್ಕೆ ಹೋಗೋದು? ಸೊಳ್ಳೆಗಳು ಕಚ್ಬಾರ್ದು.
ನಾನು ಸ್ಕೂಲಿಗಿದ್ದಾಗ ಅಪ್ಪನೇ ಇದು ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಾರೆ.
ಹಾಕ್ತೀನಿ ಬಾ, ಗೇಟ್ ಹಾಕ್ತೀನಿ.
ಒಂದೊಂದು ಸಲ ಅನಿಸುತ್ತೆ ನಮ್ಮ ಅಪ್ಪನೇ ನಾವು ಒಂದೊಂದು ಕೆಲಸ ಹೇಳಿದ್ರು ಆಗಲ್ಲ ಅಂದ್ಕೊಂಡೆಲ್ಲ ಇದು ಮಾಡ್ತೀವಿ. ನಮ್ಮ ಅಪ್ಪ ಎಷ್ಟು ಕೆಲಸ ಮಾಡ್ತಾರೆ, ಅವ್ರಿಗೆ ಸುಸ್ತೇ ಆಗಲ್ವಾ ಅಂತ ಅನಿಸುತ್ತೆ.
ಬಿಟ್ರಾ?
ಹಾಗೆ ಹೋಗ್ತಾ ಅಪ್ಪಂಗೆ ಗೊತ್ತಿರೋರು ಕೆಲವ್ರು ಸಿಕ್ಕಿದ್ರು, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಅಪ್ಪ ಮುಂದೆ ಮುಂದೆ ಹೋಗ್ತಿತ್ತು, ನಾವು ಅವ್ರ ಹಿಂದಿಂದೆ ಬರ್ತಿದ್ದೋ.
ಹ್ಞೂ.
ಈಗ ಅದು ಒಂದ್ಸಲಿ ನೀರು ಕುಡಿದ್ರೆ ಪುನಃ ಮಧ್ಯಾಹ್ನ ಅಷ್ಟಾಗುತ್ತೆ.
ಯಾರ ನಿಮ್ಮ ಅಪ್ಪನೇ ಜೋಡಿಸ್ತಾನ ಇವಾಗ.
ಆಗ ಅಪ್ಪನೇ ಬಂದು ನೀರು ಕುಡಿಸ್ಬಿಟ್ಟು ಬರ್ತಾರೆ. ನಾವು ಅಲ್ಲೇ ಇರ್ತೀವಲ್ಲ, ನೋಡ್ಕೋತಿರ್ತೀವಿ. ಒಂದೊಂದು ಸಲ ಅನಿಸುತ್ತೆ ಅಪ್ಪ ನಮ್ಮನ್ನ ಹೆಂಗೆ ಪ್ರೀತಿಯಿಂದ ನೋಡ್ಕೋತಾರೆ, ಹಸುಗಳನ್ನೂ ಅಷ್ಟೇ ಅಷ್ಟೇ ಪ್ರೀತಿಯಿಂದ ನೋಡ್ಕೋತಾರೆ.
ಇಲ್ಲೇನವ?
ಈಗ ಇದು ಒಂದ್ಸಲ ನೀರು ಕುಡಿದ್ರೆ ಪುನಃ ಮಧ್ಯಾಹ್ನ ಅಷ್ಟೊತ್ತಾಗುತ್ತಲ್ಲ, ಅದಕ್ಕೆ ಜಾಸ್ತಿ ನೀರು ಕುಡಿಯುತ್ತೆ. ಕಾವಲಿ ಪಕ್ಕದಲ್ಲೇ ಶಂಭುಲಿಂಗೇಶ್ವರ ದೇವಸ್ಥಾನ ಇತ್ತು. ನಮ್ಮ ಗದ್ದೆಗೆ ಅದು ಹತ್ರ ಆಗುತ್ತೆ. ನೋಡಿ ಏನು ಚೆನ್ನಾಗಿದೆ, ಊರಿಂದ ಈಚೆ ಇರೋದು. ಹೊಳೆಯಲ್ಲಿ ಜಾಸ್ತಿ ನೀರು ಬಿಟ್ಟಿರಲ್ಲ, ಅದಕ್ಕೆ ಹೆದರ್ಕೋತಿದ್ರು ಸ್ವಲ್ಪ ಹೋಗೋಕೆ. ಅಂದರೂ ಅಪ್ಪ ಎಳೀತಿದ್ರು. ಆಗ ಒಂದು ಬಿಟ್ಬಿಟ್ಟು ಇನ್ನೊಂದನ್ನ ತಳ್ಳಕ್ಕೆ ಪ್ರಯತ್ನ ಪಡ್ತಿದ್ರು. ಏನೇ ಆದರೂ ಅದು ಹೋಗ್ತಿರ್ಲಿಲ್ಲ. ಒಂದು ಹೋದರೆ ಅದು ನೋಡ್ಕೊ ಇನ್ನೊಂದು ಹೋಗುತ್ತೆ, ಏನು ಸಮಸ್ಯೆ ಇಲ್ಲ. ಒಂದು ಹೋಗೋದು ತುಂಬ ಕಷ್ಟ. ಹೋಯ್ತು ಈಗ ಇನ್ನೊಂದೇನಿಲ್ಲ, ಅದು ಹೋಯ್ತು. ಹಸುಗಿಂತ ಕರು ಬಿಡೋದು ಒಂದು ಸ್ವಲ್ಪ ಕಷ್ಟ. ಅದನ್ನ ನ್ಯಾಕಿಂದ ಇದು ಮಾಡಬೇಕು, ಫುಲ್ ಒದ್ಗಾಡುತ್ತೆ, ಹಿಡಿಬೇಕು ಅದನ್ನ. ನೋಡಿ ಹೆಂಗೆ ಹೋಗ್ತಾವ ಮೂರುವೆ. ಈಗ ಹಂಗೆ ಅಲ್ಲಿ ಗದ್ದೆ ಇದೆ, ನಾನು ಮತ್ತು ನಮ್ಮ ಆಂಟಿ ಮಗ ಹೋಗ್ತೀವಿ. ಅಪ್ಪ ಅಲ್ಲಿ ಇದು ಮಾಡ್ಬಿಟ್ಟು ಬರುತ್ತೆ.
ನಮ್ಮ ಅಪ್ಪ ತಿರುಗಿಸೋದಿಲ್ಲ.
ಸಂಜೆ ಅಷ್ಟೊತ್ತಾಯಿತು. ಹಾಲು ಕರೆದು ಹಾಲು ಹಾಕ್ಬಿಟ್ಟು ಡೈರಿಗೆ ಬಂದೆ.
ನಮ್ಮ ಅಪ್ಪ ಅಷ್ಟು ಕೊಯ್ತದ.
ಅಪ್ಪ ಆಗ ಬಾ ಸ್ಪ್ರಿಂಕ್ಲರ್ ಜೋಡಿಸ್ಬೇಕು ಅಂದರು. ಏನಕ್ಕೆ ಅಂತ ಕೇಳಿದೆ. ಆಗ ಗದ್ದೆಗೆ ನೀರು ಸಾಕೈತಿಲ್ಲ ಬಾಳೆಗೆ, ಅದಕ್ಕೆ ಜೆಟ್ ಹಾಕಬೇಕು ಬಾ ಅಂದರು.
ಏನಕ್ಕೆ ಬಾಳೆಗೆ? ಯಾಕ?
ಪೈಪ್ ಲೈನ್ ಎಳ್ಸಿದಿರಲ್ಲ ಅಂತಂದೆ. ಆದರೂ ಸಾಕಾಯ್ತಿಲ್ಲ, ಮಳೆ ಇಲ್ಲ ಅಲ್ವಾ ಅಂತಂದರು.
ಯಾಕೆ ನೀರು ಸಾಲ್ತಲ್ವ?
ಆಗ ನಾನು ಅಪ್ಪ ಸೇರಿಸಿ ಜೋಡಿಸ್ತಿದ್ದೋ.
ಏನಕ್ಕೆ ಮೋಟ್ರ್ ಆಫ್ ಆಗಿತ್ತು?
ಅದು ತುಂಬ ಕಷ್ಟ, ಅದನ್ನ ಹೆಂಗೆ ಮಾಡಬೇಕು ಅಂದರೆ ನೋಡೋರು ಆಯ್ತಿರ್ಲಿಲ್ಲ. ನೀವು ನೋಡಿ, ನನ್ನ ತಮ್ಮ ಸೈಡಲ್ಲಿ ನಿಂತ್ಕೊಂಡು ಸುಮ್ಮನೆ ನಗ್ತಿದ್ದ.
ಹೋಗ, ನೀನು ಹೆಲ್ಪ್ ಮಾಡು, ಮಾತಾಡ್ತಾ ನಿಂತ್ಬಿಡೋದಲ್ಲ.
ಆಗ ನಿನ್ನೂ ಮಾಡು ಬಾ ಅಂತಂದೆ. ಆಗ ಪೈಪ್ ಹಿಡ್ಕೊ ಸುಮ್ಮನೆ ಆಟಾಡ್ತಿದ್ದ ನೋಡಿ. ಎರಡು ಮಾಡಿದೋ, ಮೂರನೇದು ಒಂದು ಸ್ವಲ್ಪ ಇದಾಗಿತ್ತು, ಕಷ್ಟ ಆಗಿತ್ತು, ಮಾಡ್ತಿದ್ದೋ.
ಅಷ್ಟೊತ್ತಿಂದ ಎಷ್ಟು ಜೋಡಿಸಿದ್ರಿ?
1 2
ಸ್ಪ್ರಿಂಕ್ಲರ್ ಜೋಡಿಸೋದು ತುಂಬ ಕಷ್ಟ ಗೈಸ್.
7 Guys, welcome to Kusumapradeep YouTube channel friend.
ಎರಡೇನೋ ತುಂಬ ಈಸಿಯಾಗಾಯಿತು, ಮೂರನೇದು ಟೈಮ್ ತಗೋತು ಒಂದು ಸ್ವಲ್ಪ. ಆ ಮಧ್ಯದಲ್ಲಿ ನನ್ನ ತಮ್ಮಂದು ಒಂದು ಸ್ವಲ್ಪ ಕ್ವಾಟ್ಲೆಗಳು.
Like ಮಾಡಿ, ಕಮೆಂಟ್ ಮಾಡಿ,
ಈಗಿನ ಟ್ರೆಂಡಿರೋ ಎಲ್ಲ ಹಾಡನ್ನೂ ಆಡ್ತಾನೆ ಗೈಸ್, ಆದರೆ ಒಂದು ಪದ್ಯ ಹೇಳು ಅಂದ್ರೆ ಆಗಲ್ಲ. ಹಾಗೆ ಅಪ್ಪ ಅದನ್ನ ಜೋಡಿಸ್ತಾ ಜೋಡಿಸ್ತಾ ತುಂಬ ಬೆವಂತೋಗಿದ್ರು.
ಎಲೆ ಏನೋಗಿದ್ದು? ಏನೋಗಿದೆ?
ಫಸ್ಟು ಆ ಕೆಳಗಿರೋ ಪೈಪ್ ಹಾಕ್ಕೊಂಡು ಆಮೇಲೆ ಇನ್ನೊಂದು ಪೈಪ್ನ ಉದ್ದಕ್ಕೆ ಜೋಡಿಸಿ ಅದ್ರ ಮೇಲೆ ಸ್ಪ್ರಿಂಕ್ಲರ್ ಹಾಕಬೇಕು. ಈಗ ಸಂಜೆ ಇದು ಮಾಡಿ ಇಟ್ಕೊಬಿಟ್ರೆ ನೈಟು ಬೆಳಗ್ಗೆ ಹೋಗಿ ಹಾಕ್ಬೋದು.
ಎಷ್ಟೊಂದು ಬೆವ್ತಿದ್ದಾರೆ ನೋಡಲ್ಲೇ.
ಆಮೇಲೆ ತೋರ್ಸಮ್ಮ ಇಲ್ಲಿ ಏನು ಏನು ಅಂತ ನಿಂದು.
ಕರೆಂಟು ಬೆಳಗ್ಗೆ ಅಷ್ಟೊತ್ತಿಗೆ ಕೊಡ್ತಾರೆ, ಆಗ ಹೋಗಿ ಹಾಕ್ತಾರೆ ಅಪ್ಪ. ಅದು ಹಿಡ್ಕೊಳ್ಳೋಕೆ ಆಯ್ತಿರ್ಲಿಲ್ಲ ಗೈಸ್, ತುಂಬ ಒಂಥರ ಶಾರ್ಪ್ ಇತ್ತು ಸ್ಪ್ರಿಂಕ್ಲರ್ದು ಕೆಳಗಿರೋ ಪೈಪು.
ತಂಗು ಇವರು ಬ್ಯಾಟ್ ಇಟ್ಕ ನಿಂತಿದ್ದಾರೆ ನೋಡಿ.
ಹಂಗೂ ಅಪ್ಪ ಜೋಡಿಸೋರು, ಹಿಡ್ಕೊಂಡು ಎಲ್ಪ್ ಮಾಡಿದೆ.
ಒಳ್ಳೆ
ರಜೆ ಇರ್ಬೇಕಾದ್ರೆ ಈ ಥರ ಆ್ಯಕ್ಟಿವಿಟಿ ಮಾಡ್ತಿದ್ರೆ ನಮಗೂ ಫ್ರೆಶ್ ಅನಿಸುತ್ತೆ ಮೈಂಡು, ಅವ್ರಿಗೂ ಅಪ್ಪಂಗೂ ಆಮೇಲೆ ಈಸಿ ಆಗುತ್ತೆ.
ಆಲ್ರೆಡಿ ಎರಡನ್ನ ಜೋಡಿಸಿಟ್ಟಿದ್ದೀವಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ.
ಆಲ್ರೆಡಿ ಎರಡು ಪಿಟ್ ಮಾಡಿ ಮಡಗಿದ್ದಾರೆ.
ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe to Kusuma Pradeep YouTube channel. Thank you for the watching.